ಆರತಿ ಬೆಳಗೋಣ ಬನ್ನಿ ಮೈಲಾರಲಿಂಗಗೆ, ಆರತಿ ಬೆಳಗೋಣ ಮಾಲಸಾಂಬಾಪತಿಗೆ. ಆರತಿ ಬೆಳಗೋಣ ಬನ್ನಿ ಮೈಲಾರಲಿಂಗಗೆ, ಆರತಿ ಬೆಳಗೋಣ ಮಾಲಸಾಂಬಾಪತಿಗೆ. ಆರತಿ ಬೆಳಗೋಣ ಮಣಿಮಲ್ಲರ ಮರ್ದನಗೆ, ಆರತಿ ಬೆಳಗೋಣ ಮಣಿಮಲ್ಲರ ಮರ್ದನಗೆ. ಆರತಿ ಬೆಳಗೋಣ ಮಾಲತೇಶಗೆ, ಆರತಿ ಬೆಳಗೋಣ ಮಾಲತೇಶಗೆ. ಆರತಿ ಬೆಳಗೋಣ ಬನ್ನಿ ಮೈಲಾರಲಿಂಗಗೆ, ಆರತಿ ಬೆಳಗೋಣ ಮಾಲಸಾಂಬಾಪತಿಗೆ. ಭಂಡಾರದ ಷಷ್ಠಿಯನ್ನು ಭಂಡಾರವ ಹಾಕುತ, ಭಂಡ ದೈತ್ಯರೆಲ್ಲರ ಸಂಹರಿಸನ್ನುತ. ಭಂಡಾರದ ಷಷ್ಠಿಯಂದು ಭಂಡಾರ ಹಾಕುತ, ಭಂಡ ದೈತ್ಯರೆಲ್ಲರ ಸಂಹರಿಸನ್ನುತ. ಭಂಡಾರದಂತೆ ಮನವ ಶುದ್ಧ ಮಾಡೆನ್ನುತ, ಭಂಡಾರದಂತೆ ಮನವ ಶುದ್ಧ ಮಾಡೆನ್ನುತ. ಭಂಡಾರದ ಸಹಸ್ರನಾಮವನ್ನು ಮಾಡುತ್ತ, ಭಂಡಾರದ ಸಹಸ್ರನಾಮವನ್ನು ಮಾಡುತ್ತ. ಆರತಿ ಬೆಳಗೋಣ ಬನ್ನಿ ಮೈಲಾರಲಿಂಗಗೆ, ಮೈಲಾರಲಿಂಗಗೆ, ಮೈಲಾರಲಿಂಗಗೆ. ದುಷ್ಟರೆಲ್ಲರಿಗೂ ದುಸ್ವಪ್ನವಾಗಿರುವಗೆ, ದುಷ್ಟರೆಲ್ಲರಿಗೂ ದುಸ್ವಪ್ನವಾಗಿರುವಗೆ. ಶಿಷ್ಟ ಜನರಿಗೆಲ್ಲ ಶುಭ ಮಾಡುವಗೆ, ಶಿಷ್ಟ ಜನರಿಗೆಲ್ಲ ಶುಭ ಮಾಡುವಗೆ. ಕಷ್ಟ ಬಿಡಿಸುವವಗೆ ಆಪದ್ ಬಾಂಧವಗೆ, ಕಷ್ಟ ಬಿಡಿಸುವವಗೆ ಆಪದ್ ಬಾಂಧವಗೆ. ನಿಷ್ಠೆ ಶ್ರದ್ಧೆ ಭಕ್ತಿಗೆ ಒಲಿದು ಬರುವಗೆ, ನಿಷ್ಠೆ ಶ್ರದ್ಧೆ ಭಕ್ತಿಗೆ ಒಲಿದು ಬರುವಗೆ. ಆರತಿ ಬೆಳಗೋಣ ಬನ್ನಿ ಮೈಲಾರಲಿಂಗಗೆ, ಆರತಿ ಬೆಳಗೋಣ ಮಾಲ ಸಾಂಬಾಪತಿಗೆ. ಆರತಿ ಬೆಳಗೋಣ ಬನ್ನಿ ಮೈಲಾರಲಿಂಗಗೆ, ಮೈಲಾರಲಿಂಗಗೆ, ಮೈಲಾರಲಿಂಗಗೆ. ಪ್ರೇಮಪುರಿಯಲ್ಲಿರುವ ಖಾಂಡೋಬರಾಯಗೆ ನೇಮದಿಂದ ಪೂಜಿಪರ ಸದಾ ಪೊರೆವಗೆ. ಪ್ರೇಮಪುರಿಯಲ್ಲಿರುವ ಖಾಂಡೋಬರಾಯಗೆ ನೇಮದಿಂದ ಪೂಜಿಪರ ಸದಾ ಪೊರೆವಗೆ. ಸಮವಿಲ್ಲದ ನೃತ್ಯಕ್ಕೆ ನಲಿವ ನಟರಾಜಗೆ, ಸಮವಿಲ್ಲದ ನೃತ್ಯ.
ನಲಿವ ನಟರಾಜಗೆ, ಸುಮನೋಹರ ಸಿರಿಕರಿಗೆ ಸದಾಪ್ತಗೆ, ಸುಮನೋಹರ ಸಿರಿಕರಿಗೆ ಸದಾಪ್ತಗೆ. ಆರತಿ ಬೆಳಗೋಣ ಬನ್ನಿ ಮೈಲಾರಲಿಂಗಗೆ, ಆರತಿ ಬೆಳಗೋಣ ಮಾಲ ಸಾಂಬಾಪತಿಗೆ, ಆರತಿ ಬೆಳಗೋಣ ಮಣಿಮಲ್ಲರ ಮರ್ಧನಗೆ, ಆರತಿ ಬೆಳಗೋಣ ಮಾಲತೇಶಗೆ, ಬನ್ನಿ ಆರತಿ ಬೆಳಗೋಣ ಮಾಲತೇಶಗೆ, ಬನ್ನಿ ಆರತಿ ಬೆಳಗೋಣ ಮಾಲತೇಶಗೆ, ಮಾಲತೇಶಗೆ, ಮಾಲಸಾಂಬಾಪತಿಗೆ, ಮೈಲಾರಲಿಂಗಗೆ. ಧನ್ಯವಾದಗಳು. ನಾಳೆ ಭಂಡಾರದ ಷಷ್ಠಿ ಇದೆ. ಮೈಲಾರಲಿಂಗ ಮನೆ ದೇವರವರೆಲ್ಲರೂ ಕೂಡ ಈ ಹಾಡನ್ನು.